ಸಾಧನೆಗೆ ಅಂಗವೈಕಲ್ಯ ಅಡ್ಡಿಯಾಗದು, ಛಲವೊಂದಿದ್ದರೆ ಏನು ಬೇಕಾದರೂ ಸಾಧಿಸಬಹುದು ಎಂಬುದಕ್ಕೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣ ನಿವಾಸಿ ವಿಶೇಷ ಚೇತನ ಲಕ್ಷ್ಮಣ ಸಿದ್ದಪ್ಪ ಕಕ್ಕನ್ನವರ ಜ್ವಲಂತ ಸಾಕ್ಷಿಯಾಗಿದ್ದಾರೆ. ಒಂಟಿ ಕಾಲಿನಿಂದ ಇಳಕಲ್ ಮಾದರಿಯ ಹತ್ತಿ ಸೀರೆಯನ್ನು ನೇಯುವ ಮೂಲಕ ವಿಶೇಷ ಚೇತನ ಲಕ್ಷ್ಮಣ ಸಿದ್ದಪ್ಪ ಅವರು ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ಕುರಿತು ಒಂದು ವರದಿ. ಆಗಸ್ಟ್ ಏಳರಂದು ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿರುವ ನೌಕರರ ಭವನದಲ್ಲಿ ನಡೆದ ಕೈಮಗ್ಗ ನೇಕಾರ ಪ್ರಶಸ್ತಿ ಸಮಾರಂಭದಲ್ಲಿ ರಾಜ್ಯ ಪ್ರಶಸ್ತಿ ಗಳಿಸುವ ಮೂಲಕ ಲಕ್ಷ್ಮಣ ಸಿದ್ದಪ್ಪ ತನ್ನ ಸವಾಲಿನ ಜೀವನಕ್ಕೆ ಅರ್ಥ ಕಂಡುಕೊಂಡಿದ್ದಾರೆ. ನೇಕಾರಿಕೆ ಕುಟುಂಬದಲ್ಲಿ ಜನಿಸಿದ ಲಕ್ಷ್ಮಣ ಸಿದ್ದಪ್ಪ ಅವರು ಕೈಮಗ್ಗ ದಿನಾಚರಣೆಯಂದು ರಾಜ್ಯ ಸರ್ಕಾರದಿಂದ ನೀಡುವ ರಾಜ್ಯ ಪ್ರಶಸ್ತಿ ಪಡೆದು ಇತರರಿಗೆ ಮಾದರಿಯಾಗಿದ್ದಾರೆ. ರಾಜ್ಯದ ಐವರು ನೇಕಾರರಿಗೆ ನೀಡುವ ಪ್ರಶಸ್ತಿ ಗೌರವಕ್ಕೆ ಪಾತ್ರರಾದವರಲ್ಲಿ ಲಕ್ಷ್ಮಣ ಸಿದ್ದಪ್ಪ ಕೂಡ ಒಬ್ಬರಾಗಿದ್ದಾರೆ. ಪೋಲಿಯೋದಿಂದಾಗಿ ಒಂದು ಕಾಲು ಕಳೆದುಕೊಂಡ ಲಕ್ಷ್ಮಣ ಸಿದ್ದಪ್ಪ ಅವರಿಗೆ ಎಲ್ಲೂ ಕೆಲಸ ಸಿಗಲಿಲ್ಲ. ಹಾಗಾಗಿ ಛಲದಿಂದ ನೇಕಾರಿಕೆಯಲ್ಲೇ ಏನಾದರೂ ಸಾಧಿಸಬೇಕೆಂದುಕೊಂಡು ಬಡತನ, ಅಂಗವೈಕಲ್ಯ ಮತ್ತು ಅನೇಕ ಸವಾಲುಗಳ ನಡುವೆಯೂ ಕೈಮಗ್ಗ ನೇಕಾರಿಕೆ ಮಾಡುತ್ತಾ ಬದುಕು ಕಟ್ಟಿಕೊಂಡಿದ್ದಾರೆ. ಎರಡೂ ಕಾಲು ಇದ್ದವರಿಗೇ ನೇಕಾರಿಕೆ ಮಾಡುವುದು ಕಷ್ಟವಿರುವಾಗ ಇವರು ಒಂಟಿ ಕಾಲಿನಲ್ಲೇ ಬಟ್ಟೆಗಳನ್ನು ನೇಯ್ದು ರಾಜ್ಯ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಬಡತನ, ಅಂಗವೈಕಲ್ಯ ಮತ್ತು ಅನೇಕ ಸವಾಲುಗಳ ನಡುವೆಯೂ ಕೈಮಗ್ಗ ನೇಕಾರಿಕೆಯಿಂದ ಜೀವನ ಸಾಗಿಸುತ್ತಿದ್ದಾರೆ. ಇಂಥವರಿಗೆ ಹೆಚ್ಚಿನ ಪ್ರೋತ್ಸಾಹ ಮತ್ತು ಸಹಕಾರ ನೀಡಿದರೆ ಅವರ ಬದುಕು ಮತ್ತಷ್ಟು ಹಸನಾಗಲಿದೆ. ದೂರದರ್ಶನದೊಂದಿಗೆ ಚಾಮುಂಡೇಶ್ವರಿ ರೇಷ್ಮೆ ಕೈಮಗ್ಗ ನೇಕಾರ ಸಹಕಾರ ಸಂಘದ ಸಿಬ್ಬಂದಿ ಗಣೇಶ್ ಯರಗಲ್, ಲಕ್ಷ್ಮಣ ಸಿದ್ದಪ್ಪ ಅವರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿರುವುದು ಸಂತಸದ ಸಂಗತಿ. ಆ ಮೂಲಕ ಅವರು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಂತಾಗಿದೆ. ಒಂಟಿ ಕಾಲಿನಲ್ಲಿ ಈ ಸಾಧನೆ ಮಾಡಿರುವುದು ಹೆಮ್ಮೆ ಎನಿಸಿದೆ. ಅವರು ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ, ಸರ್ಕಾರದಿಂದ ಸಹಕಾರ ಸಿಗಲಿ ಎಂಬುದು ನಮ್ಮ ಆಶಯ ಎಂದು ಹೇಳಿದರು.
ಮೂಲತಃ ನೇಕಾರಿಕೆನೇ ಮಾಡ್ಕೊಂತ ಹೊಂಟಿದ್ದಾರೆ ಅವರು. ಒಂದೇ ಕಾಲಿನಿಂದ ನೇಯ್ದ ಕೇಸಿ ಅವ್ರನ್ನ ಜಿಲ್ಲಾ ಮಟ್ಟದೊಳಗೆ ಅಷ್ಟೇ ಗುರುತು ಗುರುತಿಸದೆ ರಾಜ್ಯ ಮಟ್ಟದೊಳಗೂ ಗುರುತಿಸ್ಬೇಕಂತ ನಮ್ಮ ಹಂಬಲ ಇತ್ತು. ಅವರು ರಾಜ್ಯ ಮಟ್ಟದೊಳಗೆ ನಮ್ಮ ಇಲಾಖೆಯವರು, ಜವಳಿ ಇಲಾಖೆಯವರು ಮೇನ್, ಅವರು ತುಂಬಾನೇ ನಮಗೆ ಸಹ ಸಹಾಯ ಸಹಕಾರ ತುಂಬಾನೇ ಕೊಟ್ಟರು.
ನೇಕಾರ ಮಲ್ಲಿಕಾರ್ಜುನ ಮೇದಾರ ಈ ಸಾಧನೆಯ ಮೂಲಕ ಲಕ್ಷ್ಮಣ ಸಿದ್ದಪ್ಪ ಅವರು ಕಮತಗಿ ಪಟ್ಟಣಕ್ಕೆ ಹೆಮ್ಮೆ ತಂದಿದ್ದಾರೆ. ಅಂಥವರಿಗೆ ಸರ್ಕಾರದಿಂದ ಮತ್ತಷ್ಟು ಸಹಾಯ ಸಹಕಾರ ಸಿಗಬೇಕಿದೆ ಎಂದರು.
ಗೋರ್ಮೆಂಟ್ದಿಂದ ಅವರು ಮನೆಯೆಲ್ಲ ಬಹಳ ಸ್ಥಿತಿಗತಿಗೊಂಡಿದೆ ಮತ್ತು ಹಿಂಗಾಗಿ ಅವ್ರ ಮನೆ ಪರಿಸ್ಥಿತಿ ಬಹಳ, ಆರ್ಥಿಕ ಪರಿಸ್ಥಿತಿ ಬಹಳ ಇದು ಇದೆ. ರಾಜ್ಯ ಪ್ರಶಸ್ತಿಗೆ ಕಾಂಪಿಟೇಷನ್ ಮಾಡಿ ಮತ್ತೆ ಮಾಡಿದ್ದಕ್ಕೆ ನಮ್ಗೆ ತುಂಬಾ ಹೆಮ್ಮೆ. ನಾವು ಎರಡು ಕಾಲಿದ್ದವ್ರು ಏನೂ ಅಲ್ಲ ಅವ್ರ ಮುಂದೆ. ಇಂಥವ್ರಿಗೆ, ಇಂಥ ಸಾಧಕರಿಗೆ ನಾವು ಪ್ರೋತ್ಸಾಹಿಸಿ ಬೆಂಬಲಿಸಿ.
ಪತ್ನಿ ಹಾಗೂ ನೇಕಾರಿಕೆಯಲ್ಲಿ ಸಹಕಾರ ನೀಡುತ್ತಿರುವ ಚೆನ್ನಮ್ಮ ಲಕ್ಷ್ಮಣ ಸಿದ್ದಪ್ಪ, ನಮ್ಮ ಮನೆಯವರು ಈ ಸಾಧನೆ ಮಾಡಿರುವುದು ಖುಷಿ ತಂದಿದೆ. ಆದರೆ ಒಂಟಿ ಕಾಲಿನಲ್ಲಿ ನೇಯ್ಗೆ ತುಂಬಾ ಕಷ್ಟವಾಗಿದೆ. ಈ ನಿಟ್ಟಿನಲ್ಲಿ ನಮಗೆ ಸರ್ಕಾರದಿಂದ ಸಹಾಯ ಅಗತ್ಯವಿದೆ ಎಂದು ಹೇಳಿದರು.
ನಮ್ಗ ಬಾಳ ಕಷ್ಟ ಐತ್ರಿ. ನೀವು ಸ್ವಲ್ಪ ಏನಾರ ಸ್ವಲ್ಪ ಸಹಾಯ ಮಾಡ್ರಿ. ಯಾಕಂದ್ರೆ ಎರಡು ಕಾಲಿಲೆ ನಿಗಿ ನೇಯ್ಬೇಕ್ರಿ ಅದನ್ನ. ಆದ್ರೆ ಅವ್ರು ಒಂದ್ ಕಾಲಿಲೆ ನಿಗಿ ನೇಯ್ತಾರ್ರಿ. ಇದು ಒಂದು ಬಾಳ ಕಷ್ಟವಾದ ರೀ.
ರಾಜ್ಯ ಪ್ರಶಸ್ತಿ ವಿಜೇತ ಲಕ್ಷ್ಮಣ ಸಿದ್ದಪ್ಪ ಕಕ್ಕನ್ನವರ, ಪೋಲಿಯೋದಿಂದಾಗಿ ಒಂದು ಕಾಲು ಕಳೆದುಕೊಂಡಿದ್ದ ನನಗೆ ಎಲ್ಲೂ ಕೆಲಸ ಸಿಗಲಿಲ್ಲ. ಹಾಗಾಗಿ ನಾನು ಕೈಮಗ್ಗ ನೇಕಾರಿಕೆಯಲ್ಲೇ ಬದುಕು ಕಟ್ಟಿಕೊಳ್ಳಬೇಕೆಂದು ಹಠ ತೊಟ್ಟು ಒಂಟಿ ಕಾಲಿನಲ್ಲೇ ನೇಯ್ಗೆ ಮಾಡುವುದನ್ನು ಕಲಿತೆ. ಚಾಮುಂಡೇಶ್ವರಿ ಸಂಘ ನನ್ನನ್ನು ಗುರುತಿಸಿ ಮತ್ತಷ್ಟು ತರಬೇತಿ ನೀಡಿ ರಾಜ್ಯ ಪ್ರಶಸ್ತಿ ಪಡೆದುಕೊಳ್ಳಲು ಸಹಕರಿಸಿತು. ಹತ್ತಿ ಸೀರೆ ನೇಯ್ಗೆ ಮಾಡಿದ್ದಕ್ಕೆ ರಾಜ್ಯ ಪ್ರಶಸ್ತಿ ದೊರೆತಿರುವುದು ನನಗೆ ಖುಷಿ ತಂದಿದೆ ಎಂದು ತಿಳಿಸಿದರು.
ನಾನು ಇದು ಒಂದು ಸ್ವಯಂ ಉದ್ಯೋಗ ನೇಕಾರಿಕೆ ಒಂದೇ ಕಾಲಿನಲ್ಲಿ ನೇಯ್ಗಿ ನೇಯ್ತೀನಿ, ನೇಯ್ಗಿ ಚ ಅದನ್ನ ಛಲ ತೊಟ್ಟು ನಾನು ಸಾಧಿಸ್ತೀನಿ ಅಂತ ಹೇಳಿ ನಾನು ಒಂದು ವಾರ ಒಳಗ ನಾನು ಒಂದೇ ಕಾಲಿನಲ್ಲಿ ನೇಕಾರಿಕೆ ನೇಯ್ದೆ. ನನಗೆ ಬಹಳ ಖುಷಿ ಆಯ್ತು, ಬಹಳ ಆನಂದ ಆಯ್ತು. ಯಾಕಂದ್ರೆ ಗ್ರಾಮೀಣ ಮಟ್ಟ ಇದ್ದಂತ ವ್ಯಕ್ತಿನ ರಾಜ್ಯ ಮಟ್ಟಕ್ಕೆ ಗುರುತು ಅಂತ ನನ್ನನ್ನು ಆಯ್ಕೆ ಮಾಡಿಸಿಕೊಟ್ರಲ್ಲ, ಅದು ಒಂದು ದೊಡ್ಡ ಇದು ನಮ್ಮ ಕಮಿಟಿಗೆ ಮತ್ತು ನಮ್ಮ ಕುಟುಂಬಕ್ಕೆ, ನಮ್ಮ ಎಲ್ಲರಿಗೂ ನೇಕಾರಿಗೆ ಬಂದಂತ ಸಂತಸ ಇದು.